ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ Vaishu's Kitchenಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದಾಗ ಭಾಳ ಸುಲಭವಾಗಿ ಮತ್ತು ಅತ್ಯಂತ ಕಡಿಮೆ ಟೈಮ್ ಒಳಗೆ ಆಗುವಂಥ ಒಂದು ವಟಾಣಿ ಕಾಳು ಪಲ್ಯ ರೆಸಿಪಿನ ನೋಡ್ಕೊಂಡು ಬರೋಣಂತ. ಅದಕ್ಕಿಂತ ಮೊದಲ ನೀವೇನು ಮಾಡ್ಬೇಕು ಹೇಳ್ರಿ? ಸಬ್ಸ್ಕ್ರೈಬ್ ಮಾಡ್ಕೊಂಡು ಬರಬೇಕು. ಹೋಗಿ ಬಡ ಬಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಂದುಬಿಡ್ರಿ. ನೋಡ್ರಿ, ನಾನಿಲ್ಲಿ 1 ಕಪ್ಪಷ್ಟು ವಟಾಣಿ ಕಾಳು ಹಾಕ್ಕೊಂಡು ಇವನ್ನ 8 ಗಂಟೆ ತನಕ ನಾನು ನೆನೆಸ್ಕೊಂಡು ತೊಗೊಂಡೇನಿ ನೋಡ್ರಿ. ಅಕಸ್ಮಾತ್ ನಿಮ್ಮ ಕಡೆ ಟೈಮ್ ಇತ್ತಂತಂದ್ರೆ ನೀವು ರಾತ್ರಿ ನೆನೆಸ್ಬಿಟ್ಟು ಮುಂಜಾನೆ ಮಾಡ್ಕೋಬೋದು ಪಲ್ಯನ. ಈಗ ಬರೀ ಒಂದು ಕುಕ್ಕರ್ ಒಳಗೆ ನಾವು ಇವನ್ನ ವಟಾಣಿ ಕಾಳು ಹಾಕ್ಕೊಂಡು ಇಲ್ಲಿ ನಾನು ಒಂದು 2-3 ಗ್ಲಾಸಷ್ಟು ಇದಕ್ಕೆ ನೀರು ಹಾಕಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು 2-3 ವಿಸಿಲ್ನ ನಾವು ಇದನ್ನು ಹಾಕಿಸ್ಕೊಂಡು ಬರ್ಬೇಕಾಕೈತ್ರಿ. ಈಗ ನೋಡ್ರಿ, ಲಿಡ್ ಓಪನ್ ಮಾಡಿಟ್ಟು ನಿಮ್ಗೆ ತೋರಿಸ್ತೀನಿ. ಇಷ್ಟು ಕಾಳು ಸಾಫ್ಟಾಗೆ ಇದು ಬೇಯ್ದಿರ್ಬೇಕ್ರಿ. ಯಾಕಂದ್ರೆ ನಾವು ಇದನ್ನು ವಟಾಣಿ ಉದುರು ಕಾಳು ಮಾಡಕತ್ತಿಲ್ರಿ, ಸ್ವಲ್ಪ ಇದು ಚಪಾತಿಗೆ ಅನ್ನಕ್ಕೆಲ್ಲ ಮ್ಯಾಚ್ ಆಗೋ ಥರ ಸ್ವಲ್ಪ ಗ್ರೇವಿ ಟೈಪ್ ಮಾಡ್ಕೊಳಕತ್ತೀವಿ. ಅದರ ಸಲುವಾಗಿ ಈಗ ಬರೀ ಫ್ಯಾನ್ ಒಳಗೆ ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಟ್ಟು ಎಣ್ಣೆ ಕಾದ್ಮ್ಯಾಗ ಸ್ವಲ್ಪ ಕರಿಬೇವು ಹಾಕೋತೀನಿ ರೀ. ಆಮ್ಯಾಗ ಕಟ್ ಮಾಡಿದ್ದು 2 ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿನ ಹಾಕೊಳಕತ್ತೀನಿ. ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಇವಾಗ ಹಾಕೊಂಡ್ಬಿಟ್ರಿ. ಮತ್ತು ಈಗ ನೋಡ್ರಿ, ಇದು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಮಸಾಲೆ ಖಾರನೂ ಹಾಕ್ಕೊಂಡೀನಿ ರೀ ನಾನು. ಈಗ ಸ್ವಲ್ಪ ಇದಕ್ಕೆ ಸಕ್ರಿನ ಹಾಕೋತೀನಿ ನಾನು. ಈಗ ಚಿಟಿಕೆ ಅರಿಶಿನ ಹಾಕೊಂಡ್ಬಿಟ್ಟು ಇದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂತ ಬರ್ರಿ. ಇದೇ ಥರ ನೀವೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾದ್ಮ್ಯಾಗ ಇದು ಕಲರ್ ಚೇಂಜ್ ಆಕೊಂತ ಬರ್ತೈತ್ರಿ. ಸ್ವಲ್ಪ ಸಾಫ್ಟಾಗಿನ ಬೇಸ್ಕೋರಿ, ಕಲರ್ ಚೇಂಜ್ ಆಗುತ್ತನ. ಈಗ ನೋಡ್ರಿ, ಈ ಥರ ಇದು ಬೈದಿರಬೇಕು. ಇಲ್ಲಿ ತನಕ ಇದನ್ನು ಫ್ರೈ ಮಾಡ್ಕೊಂಡು ತೊಗೊಂಡ್ರಿ. ಈಗ ಸ್ವಲ್ಪ ಇದಕ್ಕೆ ಗರಂ ಮಸಾಲ ಹಾಕೊಳಕತ್ತೀನಿ ರೀ. ಮತ್ತು ರುಚಿ ಭಾಳ ಚಂದ ಬರ್ತೈತಿ, ಅದಕ್ಕಾಗಿ ಸ್ವಲ್ಪ ನಾನಿಲ್ಲಿ ಸ್ವಲ್ಪ ಹುಣಸೆ ಹಣ್ಣು ಅಂದ್ರೆ ಹುಣ್ಚಿಕಾಯಿನೂ ಹಾಕೊಳಕತ್ತೀನಿ ನೋಡ್ರಿ. ಆಮ್ಯಾಗ ನಾವಿಲ್ಲಿ ಮೊದಲು ಬೇಯಿಸ್ಕೊಂಡಿದ್ದು ವಟಾಣಿ ಅಥವಾ ಬಟಾಣಿ ಯಾವುದಾದ್ರೂ ಸರಿ ಅವನ್ನ ಹಾಕೊಂಡ್ಬಿಟ್ಟು ಸ್ವಲ್ಪ ಹೊತ್ತು ಮತ್ತೊಂದು ಸಲ ಇದನ್ನು ಮಿಕ್ಸ್ ಮಾಡ್ಕೊಂಡು ತಗೋರಿ ಎಲ್ಲ. ಆಮ್ಯಾಗ ಇಲ್ಲಿ ಇದಕ್ಕೆ ಕಟ್ ಮಾಡ್ಕೊಂಡಿರೋ ಒಂದು ಸ್ವಲ್ಪ ಕೊತ್ತಂಬರಿನ ಹಾಕೊಂಡ್ಬಿಟ್ಟು ಮತ್ತೊಂದು ಸಲ ಮಿಕ್ಸ್ ಮಾಡ್ಕೊಂಡ್ರೆ ಬಟಾಣಿ ಅಥವಾ ವಟಾಣಿ ಕಾಳು ಪಲ್ಯ ರೆಡಿ ಆಕೈತೆ ನೋಡ್ರಿ. ಮತ್ತು ರೀ ಈ ವಿಡಿಯೋ ನಿಮಗೆ ಸ್ವಲ್ಪ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ.